CSK ಮಾಡಿದ್ರ ಬಿಗ್ ಮಿಸ್ಟೇಕ್. ಈ ಒಂದು ಮಿಸ್ಟೇಕ್ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ ಅಂತ ಒಂದು ಬಿಗ್ ಅಪ್ಡೇಟ್ ಇದೆ. ಆದ್ರೆ KKR ಫ್ಯಾನ್ಸ್ಗೆ ಲಾಟ್ರಿ, ಬಿಗ್ಗೆಸ್ಟ್ ಲಾಟ್ರಿ. ಸದ್ಯ KKR training camp ಅಲ್ಲಿ ಏನು ನಡೀತಾ ಇದೆ? ಫೈನಲಿ ಮುಂಬೈ ಇಂಡಿಯನ್ಸ್ ಆ ಒಂದು ಬ್ಯಾಟಿಂಗ್ ಲೈನ್ ಅಪ್ ನೋಡ್ತಾ ಇದ್ರೆ ಸ್ಕೇರಿ ಸ್ಕೇರಿ ಆಗ್ತಾ ಇದೆ. ಸೊ ಹಾಗಾದ್ರೆ IPL 2026 ಅಲ್ಲಿ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಏನೆಲ್ಲ ಇದ್ದಾವೆ ಅಂತೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ. ಸೊ ಸ್ಮಾಲ್ ಯೂಟ್ಯೂಬರ್ ಇದೀನಿ, ಸೊ ನಿಮ್ಮ ಸಪೋರ್ಟ್ ಬೇಕು. ಬೇಗನೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಮತ್ತು ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ IPL fans ಬೇಗ ಬೇಗ ಜಾಯ್ನ್ ಆಗಿ. ಯಾಕೆಂದ್ರೆ IPL ನ ಪ್ರತಿಯೊಂದು ಅಪ್ಡೇಟ್ಸ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. IPL 2026 ಬರ್ತಾ ಇದೆ ಗುರು. ಪ್ರತಿಯೊಂದು ಇನ್ಫಾರ್ಮೇಶನ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಬೇಗ ಬೇಗ ಜಾಯ್ನ್ ಆಗಿ. ಸೊ ಫಸ್ಟ್ ಅಪ್ಡೇಟ್ ನಾವು CSK ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಡಿಸಪಾಯಿಂಟೆಡ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸೊ ಲಾಸ್ಟ್ ಆ ಒಂದು IPL 2026 mini auction ಅಲ್ಲಿ CSK management Matheesha ಪತಿರನಗೆ ರಿಲೀಸ್ ಮಾಡಿದ್ರು. ಹೌದು, ನಾನು ಸಹ ಸಜೆಸ್ಟ್ ಮಾಡಿದೆ CSK ಮ್ಯಾನೇಜ್ಮೆಂಟ್ಗೆ. ಏನಪ್ಪಾ ಅಂದ್ರೆ, ಮತೀಶ ಪತಿರನ ಲಾಸ್ಟ್ 2 ವರ್ಷ ಅಂತ ಪರಿ ಪರ್ಫಾರ್ಮೆನ್ಸ್ ಏನು ಕೊಡ್ತಾ ಇಲ್ಲ. ಎಸ್ಪೆಷಲಿ ವೆರಿ ವೆರಿ ಇಂಪಾರ್ಟೆಂಟ್, ಅವರ ಬಾಲಿಂಗ್ ಆಕ್ಷನ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಅದೇ ಒಂದು ರೀಸನ್ ಮೇಲೆ ಮತೀಶ ಪತಿರನ ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಿಲ್ಲ. ಪ್ರತಿಯೊಬ್ಬ ಬ್ಯಾಟ್ಸ್ಮನ್ ಇವರಿಗೆ ಈಸಿಯಾಗಿ ಸಿಕ್ಸ್, ಫೋರ್ ಹೊಡಿತಾ ಇದ್ರು. ಸೊ ಅದಕ್ಕೆ ನಾನು CSK ಮ್ಯಾನೇಜ್ಮೆಂಟ್ಗೆ ಸಜೆಸ್ಟ್ ಮಾಡಿದೆ, ಇವರಿಗೆ ನೀವು ರಿಲೀಸ್ ಮಾಡಲೇಬೇಕು ಅಂತೇಳಿ. ಬಟ್ ಅದೇನೋ ಗೊತ್ತಿಲ್ಲ, CSK management ಪತಿರನಿಗೆ ರಿಲೀಸ್ ಮಾಡಿದ್ರು. That is the biggest surprise ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ. ಬಟ್ ರಿಯಲ್ ಏನಪ್ಪಾ ಅಂದ್ರೆ, ಅವರು ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇರ್ಲಿಲ್ಲ. ಆದ್ರೆ ನಾನು ಥಿಂಕ್ ಮಾಡಿದೆ, ಮತೀಶ ಪತಿರನ ಆ ಒಂದು ಮಿನಿ ಆಕ್ಷನ್ಗೆ ಹೋದ್ರೆ ಅರೌಂಡ್ ಒಂದು 7ರಿಂದ 8 ಕೋಟಿಗೆ ಹೋಗಬಹುದು ಅಂತೇಳಿ. ಆದ್ರೆ ಸರ್ಪ್ರೈಸಿಂಗ್ಲಿ ಇಲ್ಲಿ KKR management 18 ಕೋಟಿ ರೂಪಾಯಿ ಕೊಟ್ಟು ಅವರಿಗೆ ಬೈ ಮಾಡಿದ್ರು. ನಾನು ಥಿಂಕ್ ಮಾಡಿದೆ, KKR management ಮಾಡಿದ್ದು one of the biggest blunder. ಯಾಕಂದ್ರೆ ಆಕ್ಷನ್ ಚೇಂಜ್ ಆಗಿದೆ, ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಯಾವ ರೀಸನ್ ಮೇಲೆ ಇವರಿಗೆ 18 ಕೋಟಿ ಕೊಟ್ಟು ಬೈ ಮಾಡಿದ್ರು ಅಂತೇಳಿ ಥಿಂಕ್ ಮಾಡಿದೆ. ಬಟ್ ಇಲ್ಲ, ಕಂಪ್ಲೀಟ್ಲಿ ಮತೀಶ ಪತಿರನ ಅವರ ಫಾರ್ಮು ಚೇಂಜ್ ಆಗಿದೆ, ಅವರ ಗೇಮು ತುಂಬಾನೇ ಇಂಪ್ರೂವ್ ಆಗಿದೆ. ನಿನ್ನೆ ಇಂಗ್ಲೆಂಡ್ ವರ್ಸಸ್ ಶ್ರೀಲಂಕಾ ಈ ಒಂದು ಫಸ್ಟ್ T20I ಅಲ್ಲಿ ಸೆನ್ಸೇಷನಲ್ ಬೌಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಮತೀಶ ಪತಿರನ. ನಿನ್ನೆ ಫಸ್ಟ್ T20I against England ವಿರುದ್ಧ 4 ಓವರ್ಗೆ 18 ರನ್ ಕೊಟ್ಟು ಒಂದು ವಿಕೆಟ್ ನ ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಆ ಒಂದು ಓಲ್ಡ್ ಆಕ್ಷನ್ ಬ್ಯಾಕ್ ಆಗಿದೆ. ಯಾವ ರೀತಿ CSK ಪರ 2023ರಲ್ಲಿ ಯಾವ ರೀತಿ ಸೆನ್ಸೇಷನ್ ಬೌಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು, ಆ ಒಂದು ಆಕ್ಷನ್ ಇಂದ. ಅದೇ ಆಕ್ಷನ್ ಈಗ ಬ್ಯಾಕ್ ಆಗಿದೆ. ಲಾಸ್ಟ್ 13 ಬಾಲಲ್ಲಿ, ಆ ಒಂದು ಡೆತ್ ಓವರ್ ಅಲ್ಲಿ ಯಾವ ರೀತಿ ಬುಲೆಟ್ ಥ್ರೋ ಇರ್ತಾವೋ, ಎಕ್ಸಾಕ್ಟ್ಲಿ ಆ ಟೈಪ್ ಆಫ್ ಬಾಲಿಂಗ್ ಆಕ್ಷನ್ ಇಂದ ಅವರು ಸೂಪರ್ಬ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈ ಒಂದು 13 ಬಾಲ್ ಹೇಳ್ತಾ ಇತ್ತು, ಮತೀಶ ಪತಿರನ is back ಅಂತೇಳಿ. ಸೊ ಡೆಫಿನೆಟ್ ಆಗಿ ಇದು ಮಾತ್ರ ಕೆಕೆಆರ್ ಮ್ಯಾನೇಜ್ಮೆಂಟ್ ಗೆ ಆಗಲಿ, ಕೆಕೆಆರ್ ಫ್ಯಾನ್ಸ್ ಆಗಲಿ ಬಿಗ್ಗೆಸ್ಟ್ ನ್ಯೂಸ್. ಆ ಒಂದು ಓಲ್ಡ್ ಪತಿರನ ಬ್ಯಾಕ್ ಆಗಿದೆ ಅಂದ್ರೆ ಡೆಫಿನೆಟ್ ಆಗಿ ಒಂದು ಸೂಪರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ ನೆಕ್ಸ್ಟ್ IPL 2026 ಅಲ್ಲಿ. ಇದಕ್ಕೆಲ್ಲ ಇಲ್ಲಿ ಕ್ರೆಡಿಟ್ ಕೊಡ್ಲೇಬೇಕು ಶ್ರೀಲಂಕಾ ಕೋಚಿಂಗ್ ಸ್ಟಾಫ್ಗೆ. ಅವರಿಂದ ಇದು ಪಾಸಿಬಲ್ ಆಗಿದೆ. ಬಟ್ ಇದು ಮಾತ್ರ ಸಿಎಸ್ಕೆ ಫ್ಯಾನ್ಸ್ಗೆ ಬ್ಯಾಡ್ ನ್ಯೂಸ್, ಆಲ್ರೆಡಿ ಮತೀಶ ಪತಿರನ ಬ್ಯಾಕ್ ಆಗಿದ್ದು. ಬಟ್ ಸಿಎಸ್ಕೆ ಮ್ಯಾನೇಜ್ಮೆಂಟ್ ಆ ಒಂದು ಮಿನಿ ಆಕ್ಷನ್ ಬೈ ಬ್ಯಾಕ್ ಮಾಡುವಂತಹ ಚಾನ್ಸ್ ಇದ್ದು, but CSK management buy back ಮಾಡಿಲ್ಲ. ಏನಾಗ್ಲಿ, ಈಗ ಕೆಕೆಆರ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್. ಅವರ ಆಕ್ಷನ್ ಬ್ಯಾಕ್ ಆಗಿದೆ ಮತ್ತು ಒಂದು ಒಳ್ಳೆ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಇಲ್ಲಿ ಕೆಕೆಆರ್ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಬಟ್ ನಮ್ಮ IPL 2026 ಅಲ್ಲಿ ಮತೀಶ ಪತಿರನ ಯಾವ ರೀತಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ಬಟ್ ನನ್ನ ಪ್ರಕಾರ ಓಲ್ಡ್ ಆಕ್ಷನ್ ಬ್ಯಾಕ್ ಆಗಿದೆ ಅಂದ್ರೆ ಒಂದು ಸೂಪರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಕೆಕೆಆರ್ ಟೀಮ್ ಅಲ್ಲಿ ಇದಷ್ಟೆಲ್ಲ, ಓಪನರ್ಸ್ ಅಲ್ಲಿ ಫಿನ್ ಎಲೆನ್ ಆಗ್ಲಿ ಮತ್ತು ಟಿಮ್ ಸೈಫರ್ಟ್ ಆಗ್ಲಿ ಸೂಪರ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದಾರೆ. ಇವತ್ತಿನ ಮ್ಯಾಚ್ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್, ಈ ಒಂದು ಫಿಫ್ತ್ T20 ಅಲ್ಲಿ ಫಿನ್ ಎಲೆನ್ ಬ್ಯಾಕ್ ಆಗಿದ್ದಾರೆ. ಓಪನಿಂಗ್ ಅಲ್ಲಿ ಅವರು ಆಡ್ತಾ ಇದಾರೆ. ಇಲ್ಲಿ ಕೆಕೆಆರ್ ಫ್ಯಾನ್ಸ್ ನೋಡ್ತಾ ಇದಾರೆ, ಯಾವ ರೀತಿ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಯಾವ ರೀತಿ ಟ್ರೆಮಂಡಸ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು, ಅದೇ ಒಂದು ಪರ್ಫಾರ್ಮೆನ್ಸ್ ಇವತ್ತಿನ ಮ್ಯಾಚ್ ಫಿಫ್ತ್ T20 ಅಲ್ಲಿ ಯಾವ ರೀತಿ ಫಿನ್ ಎಲೆನ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಕೆಕೆಆರ್ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಫಿನ್ ಎಲೆನ್ ಆಗ್ಲಿ ಮತ್ತು ಟಿಮ್ ಸೈಫರ್ಟ್ ಆಗ್ಲಿ, ಮತೀಶ ಪತಿರನ ಇವರು ಬ್ಯಾಕ್ ಆಗಿದ್ದಾರೆ. ಈಗ ಕೆಕೆಆರ್ ಫ್ಯಾನ್ಸ್ಗೆ ಒಂಥರ ಬಿರಿಯಾನಿ ಇದ್ದಂಗೆ. ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ವರುಣ್ ಚಕ್ರವರ್ತಿ ಅವರ 4 ಓವರು ಮತ್ತು ಸುನಿಲ್ ನಾರಾಯಣ್ ಅವ್ರದ್ದು 4 ಓವರು, ಈಗ ಮತೀಶ ಪತಿರನ ಇವ್ರದ್ದು 4 ಓವರು ಗೋಲ್ಡ್ ಗೋಲ್ಡ್ ಇದ್ದಂಗೆ. ನೋಡಮ್ಮ, ಕೆಕೆಆರ್ ನಾಲ್ಕನೇ ಕಪ್ಪು ಹೊಡೆಯುತ್ತಾ ಅಥವಾ ಇಲ್ಲ ಅಂತೇಳಿ ನಾವು ಮುಂದೆ ಡಿಸ್ಕಷನ್ ಮಾಡಮ್ಮ. ನೆಕ್ಸ್ಟ್ ಅಪ್ಡೇಟ್, ಸದ್ಯ ಕೆಕೆಆರ್ ಪ್ಲೇಯರ್ಸ್ ಕೆಕೆಆರ್ ಅಕಾಡೆಮಿಯಲ್ಲಿ ಪ್ರಾಕ್ಟೀಸ್ ನ ಮಾಡ್ತಿದ್ರೆ ಆ ಒಂದು IPL 2026 preparation ಗೋಸ್ಕರ. ಇನ್ನು ಸ್ಟಿಲ್ IPL 2026 1.5 month time ಇದೆ. ಬಟ್ ಸ್ಟಿಲ್ ಇಲ್ಲಿ ಕೆಕೆಆರ್ ಮ್ಯಾನೇಜ್ಮೆಂಟ್ ಕೆಕೆಆರ್ ಪ್ಲೇಯರ್ಸ್ಗೆ ಆ ಒಂದು ಗೇಮ್ ಟೈಮ್ ಅನ್ನು ಕೊಡ್ತಾ ಇದ್ರೆ, ಕೆಕೆಆರ್ ಪ್ಲೇಯರ್ಸ್ಗೆ ವೆಕೇಶನ್ ಗೆ ಕರ್ಕೊಂಡು ಹೋಗ್ತಾ ಇದಾರೆ. ಸೊ ಈ ಕೆಲಸ ಮಾಡೋದ್ರಿಂದ ಕೆಕೆಆರ್ ಮ್ಯಾನೇಜ್ಮೆಂಟ್ ಗೆ ಮತ್ತು ಕೆಕೆಆರ್ ಪ್ಲೇಯರ್ಸ್ ಗೆ ಆ ಒಂದು ಬಾಂಡ್ ಇನ್ಕ್ರೀಸ್ ಆಗುತ್ತೆ. ಈ ಒಂದು ಬಾಂಡ್ ಇಂದ ಎಕ್ಸ್ಟ್ರಾ ಪರ್ಫಾರ್ಮೆನ್ಸ್ ಮಾಡೋಕೆ ನೋಡ್ತಾರೆ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ನಾವು ಮುಂಬೈ ಇಂಡಿಯನ್ಸ್ ಟೀಮ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಲಾಸ್ಟ್ IPL 2025 ಅಲ್ಲಿ ಅಷ್ಟಕ್ಕಷ್ಟೇ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಬಟ್ ಇವರ ಸ್ಕ್ವಾಡ್ ನೋಡ್ತಾ ಇದ್ರೆ one of the best squad ಇದೆ. ಬಟ್ ಈ ವರ್ಷ ಅಂದ್ರೆ IPL 2026 ಅಲ್ಲಿ the best ಕೆಲಸ ಯಾವ್ದಪ್ಪ ಅಂದ್ರೆ ಅದು ರುದರ್ಫರ್ಡ್ ಗೆ ಟ್ರೇಡ್ ಮಾಡಿದ್ದು ಮತ್ತು ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಕ್ವಿಂಟನ್ ಡಿಕಾಕ್ ಅವರಿಗೆ ಬೇಸ್ ಪ್ರೈಸ್ ಅಲ್ಲಿ ಬೈ ಮಾಡಿದ್ದು. ಅದು ಮಾತ್ರ ಸ್ಟ್ಯಾಂಡ್ ಔಟ್ ಪಿಕ್ ಅಂತ ಹೇಳ್ಬೋದು. ಯಾಕಂದ್ರೆ ಕ್ವಿಂಟನ್ ಡಿಕಾಕ್ ಸದ್ದಿರುವಂತಹ ಫಾರ್ಮ್ ನೋಡ್ತಿದ್ರೆ ವಾವ್ ಅಂತ ಅನಿಸುತ್ತೆ. ಆ ಒಂದು SA20 league ಅಲ್ಲಿ ಮ್ಯಾನ್ ಆಫ್ the tournament ಮತ್ತು ರೀಸೆಂಟ್ ಆಗಿ ಸೌತ್ ಆಫ್ರಿಕಾ ವರ್ಸಸ್ ವೆಸ್ಟ್ ಇಂಡೀಸ್ ಆ ಒಂದು T20 ಅಲ್ಲಿ ಬೆಂಕಿ 100 ನ ಮಾಡಿದರೆ. ಸೊ ಕ್ವಿಂಟನ್ ಡಿಕಾಕ್ ಬ್ಯಾಕ್ ಅಂತೇಳಿ ಅವರ ಪರ್ಫಾರ್ಮೆನ್ಸ್ ಹೇಳ್ತಾ ಇದೆ. ಅವರಿಗೆ ಬೇಸ್ ಪ್ರೈಸ್ ಅಲ್ಲಿ 2 ಕೋಟಿ ಕೊಟ್ಟು ಬೈ ಮಾಡಿದ್ದು, ಅದು ಮಾತ್ರ ಮುಂಬೈ ಇಂಡಿಯನ್ಸ್ಗೆ ಸ್ಟೀಲ್ ಬೈ. ಮತ್ತೆ ಇಲ್ಲಿ ರುದರ್ಫರ್ಡ್ ಅವರ ಬಗ್ಗೆ ಹೇಳ್ಬೇಕಾದ್ರೆ, GT ಅಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ರು GT management MI ಗೆ ಟ್ರೇಡ್ ಮಾಡಿದ್ದು, that is one of the biggest mistake. ಈಗ ರುದರ್ಫರ್ಡ್ ಆ ಒಂದು SA20 league ಅಲ್ಲಿ ಸೂಪರ್ ಪರ್ಫಾರ್ಮೆನ್ಸ್. ಅಗೇನ್ ಮತ್ತೆ ಸೌತ್ ಆಫ್ರಿಕಾ ವರ್ಸಸ್ ವೆಸ್ಟ್ ಇಂಡೀಸ್ ಆ ಒಂದು T20 ಅಲ್ಲಿ ಅದೇ ಆಟ ಕಂಟಿನ್ಯೂ ಆಗ್ತಾ ಇದೆ. ರೆಡ್ ಹಾಟ್ ಫಾರ್ಮ್ ಅಲ್ಲಿ ರುದರ್ಫರ್ಡ್ ಇದ್ದಾರೆ. ಈಗ ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗ್ ಲೈನ್ ಅಪ್ ಬಗ್ಗೆ ಹೇಳ್ಬೇಕಾದ್ರೆ, ರೋಹಿತ್, Quinton de Kock, Tilak Varma, Suryakumar Yadav, Hardik Pandya, ರುದರ್ಫರ್ಡ್. Top top level batting line up ಇದೆ. One of the best batting line up. Mumbai Indians ಅಲ್ಲಿ ಸ್ಕೇರಿ ಬ್ಯಾಟಿಂಗ್ ಲೈನ್ ಅಪ್ ಇದೆ. ಈ ಒಂದು ಬ್ಯಾಟಿಂಗ್ ಲೈನ್ ಅಪ್ ನ ಬೀಟ್ ಮಾಡಬೇಕಾದ್ರೆ ಅದು RCB team ಇಂದ ಮಾತ್ರ ಸಾಧ್ಯ ಅಂತ ಅನಿಸ್ತಾ ಇದೆ. RCB team ಅಲ್ಲಿ ವಿರಾಟ್, ಸಾಲ್ಟ್, DDP, Patidar, Jitesh Sharma, Tim David, ರೊಮರೆ shepherd ಇಂತ ಗನ್ ಗನ್ ಪ್ಲೇಯರ್ಸ್ ಇದಾರೆ. ಬಟ್ ನೋಡಮ್ಮ, IPL 2026 ಅಲ್ಲಿ ಯಾರು ಯಾವ ರೀತಿ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರ? ಯಾವ ಟೀಮ್ ಅಲ್ಲಿ ಒಂದು ಸ್ಟ್ರಾಂಗ್ ಬ್ಯಾಟಿಂಗ್ ಲೈನ್ ಅಪ್ ಅಂತೇಳಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನೋಡಮ್ಮ, ಯಾರೆಲ್ಲ IPL fans ಯಾವ ಟೀಮ್ಗೆ ವೋಟ್ ಹಾಕ್ತೀರಾ ಅಂತೇಳಿ. ಅದೇ ರೀತಿಯಾಗಿ KKR team ಅಲ್ಲಿ ಸಹ ಒಂದು ಸ್ಟ್ರಾಂಗ್ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಇದೆ. ಆದ್ರೆ it's depending on Finn Allen, ಯಾವ ರೀತಿ ಬ್ಯಾಟಿಂಗ್ ಮಾಡ್ತಾರೆ. ಯಾಕಂದ್ರೆ ಕಂಪ್ಲೀಟ್ಲಿ KKR management depend ಆಗಿದೆ ಇಲ್ಲಿ ಫಿನ್ ಅಲೆನ್ ಅವರ ಮೇಲೆ. ಯಾಕಂದ್ರೆ ಟಾಪ್ ಆಫ್ the ಅಲ್ಲಿ ಅವರೇ ಒಂದು ಫೈರ್ ಆಗಿ ಸ್ಟಾರ್ಟ್ ಮಾಡೋದು. ಏನಾದ್ರು ಫಿನ್ ಅಲೆನ್ ಒಂದು ಫೈರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ ಆಗಿ KKR team ಸಹ one of the fired batting department ಕಾಣುತ್ತೆ. ನೋಡಮ್ಮ, IPL 2026 ಅಲ್ಲಿ ಯಾವ ಟೀಮ್ ಯಾವ ರೀತಿ ಆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್, ಇಲ್ಲಿ ಅವೇಶ್ ಖಾನ್ ಮತ್ತು ಮಯಾಂಕ್ ಯಾದವ್ ಆಲ್ರೆಡಿ ಬಾಲಿಂಗ್ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಆ ಒಂದು IPL 2026 ಪ್ರಿಪರೇಷನ್ಗೆ ಅವರ ಬಾಲಿಂಗ್ ಹಾಕುವಂತಹ ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಆ ಒಂದು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಈಗಲೇ ಹೋಗಿ ಜಾಯ್ನ್ ಆಗಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.